ಕುಸ್ತಿ ಮೈದಾನದಲ್ಲಿ
ಒಂದು ಎಲ್ಲರಿಗೂ ವಿನಂತಿ, ಎಲ್ಲರೂ ಜೋರಾಗಿ ಒಂದು ಚಪ್ಪಾಳೆ ತಟ್ಟಬೇಕು. ಇವರು ನಮ್ಮ ಸೈನಿಕರು, ನಮ್ಮ ಮಿಲಿಟರಿದವರು. ಒಂದು ಒಳ್ಳೆ ಜೋರಾಗಿ ಎಲ್ಲರೂ ಚಪ್ಪಾಳೆ ಕೊಟ್ಟು ಅವರಿಗೆ ಪ್ರೋತ್ಸಾಹ ಮಾಡಬೇಕಂತ ಕೇಳ್ಕೊತೀನಿ. ಒಂದ್ಸಲ.
ಆ ಕುಸ್ತಿಯನ್ನ ಶ್ರೀ ಪವನಣ್ಣ ಕತ್ತಿ ಅವರು ಚಾಲನೆ ನೀಡ್ತಾ ಇದ್ದಾರೆ. ಆ ಕುಸ್ತಿಗೆ ಒಳ್ಳೆ ಒಂದು ಕುಸ್ತಿ ಆಗುವ ಒಂದು ನಿರೀಕ್ಷೆ ಕೂಡ ಇದೆ.
YALLALING ಪಾಮಲದಿನ್ನಿ ಅವರ ಆರ್ಮಿ ಅವರು ಮತ್ತೆ ಪಾಟೀಲ್.
ಬಿಪ್ಟ್ಯಾ ಪಾಟೀಲ್, ಕರಿಚೆಟ್ಟಿ ಅವರು ಬಿಪ್ಟ್ಯಾ ಪಾಟೀಲ್ ಅವರ ಜೊತೆ ಕೆಂಪು ಯಲ್ಲಾಲಿಂಗ್ ಪಾಮಲದಿನ್ನಿ.
ನಂಬರ್ 26. ನಂಬರ್ 26.
26 ನಂಬರ್ ಕುಸ್ತಿ ಸಾಗರ್ ಅವರ ಜೊತೆ ಪಕ್ಕು ಸಾಂಗ್ಲಿ. ಪಕ್ಕು ಸಾಂಗ್ಲಿ ಹಾಕುವರ್ಕರ ಪಕ್ಕು ಸಾಂಗ್ಲಿ ಹಾಗೂ ಸಾಗರ್ ಇವರ ಮಧ್ಯದಲ್ಲಿ ಈ ಕುಸ್ತಿ ಆರಂಭವಾಗಿದೆ. ಒಳ್ಳೆಯ ಕುಸ್ತಿ, ನೋಡ್ತಕ್ಕಂಥ ಕುಸ್ತಿ ಅದು. ಬಿಪ್ಟ್ಯಾ ಪಾಟೀಲ್ ಹಾಗೂ YALLALING ಪಾಮಲದಿನ್ನಿ ಇವರ ಮಧ್ಯದಲ್ಲಿ. ಆ ಎರಡು ಪೈಲ್ವಾನರಿಗೆ ಒಂದು ಚಪ್ಪಾಳೆ ಹಾಗೂ ವಿಷಯಗಳ ಮೂಲಕ ಅವರನ್ನು ಹುರಿದುಂಬಿಸಬೇಕು.
ಬರೀ 20 ಸೆಕೆಂಡ್ ಒಂದು ಕುಸ್ತಿ ಮುಗಿದಿದೆ. ಇದೇ ಮಧ್ಯದಲ್ಲಿ ಆಲ್ಮೋಸ್ಟ್ ಒಂದು 20 ನಿಮಿಷ ಆಯ್ತು ಇವರಿಬ್ರು.
ಇದು ಬಹಳ ಆಯ್ತು.
ನಂಬರ್ 29.
ಈ ಕುಸ್ತಿಯನ್ನ ಬಿಡುಗಡೆ ಮಾಡಂತ ಅವರ ಪೈಲ್ವಾನ ಹೇಳ್ತಾ ಇದ್ದಾರೆ.
ನಂಬರ್ 29.
ಸಚಿನ್ ಸಿರಗಾಂವ್ ಹಾಗೂ ರಾಹುಲ್ ಸಾಂಗ್ಲಿ. ಒಳ್ಳೆಯ ಒಂದು ಕುಸ್ತಿ. ಎಲ್ಲಲ್ಲಿ ಪೈಲ್ವಾನ್ ಹಾಗೂ ಬಿಪ್ಟ್ಯಾಗಳ ಮಧ್ಯೆ ಜೋರಾದ ಚಪ್ಪಾಳೆ ಮುಖಾಂತರ ಅವರಿಗೆ ಹುರಿದುಂಬಿಸಬೇಕು. ಎಲ್ಲರೂ ಶಾಂತ ರೀತಿಯಿಂದ ಕೂತ್ಕೊಂಡು ನೋಡ್ಕೋಬೇಕು. ಎಲ್ಲಿ ಕೂತ್ರು ಕೂಡ ನಿಮಗೆ ಕುಸ್ತಿ ಒಳ್ಳೆಯ ತರವಾಗಿ ಕಾಣ್ತದೆ. ಆ ನಿಟ್ಟಿನಲ್ಲಿ ಈ ಕುಸ್ತಿ ಗರಡಿಯನ್ನ ತಯಾರು ಮಾಡಿದ್ದಾರೆ. ಒಳ್ಳೆಯ ಒಂದು ಕುಸ್ತಿ. ಹೌದು ಹುಲಿಯ. ಒಳ್ಳೆಯ ಒಂದು ಕುಸ್ತಿಯ ಬಗ್ಗೆ ಅಭಿಮಾನಿಗಳು ಕೂಡ ಹೌದು.
ಅವರ ಮೀಸೆಗೆ ಒಂದು ಚಪ್ಪಾಳೆ ಕೊಡ್ಬೇಕು ಎಲ್ಲರೂ. ಅವರ ಮೀಸೆಗೆ ಒಂದು ಚಪ್ಪಾಳೆ ಬೀಳ್ಬೇಕು.
ಶಬಾಷ್.
ಅವರ ಮೀಸೆಗೆ ಒಂದು ಚಪ್ಪಾಳೆ ಬೀಳಬೇಕು.
ಇದು ನಮ್ಮ ಭಾರತ ದೇಶದ
ಒಂದು ಒಳ್ಳೆಯ ಕುಸ್ತಿ ನೋಡ್ಲಿಕ್ಕೆ ಸಿಕ್ತು. ಇಬ್ರು ಆರ್ಮಿ ಅವರು. ಸೋಲು ಗೆಲುವು ಇದ್ದಿದ್ದೆ, ಯಾವುದೇ ಆಟದಲ್ಲಿ ಸೋಲು ಗೆಲುವು ಇದ್ದಿದ್ದೆ. ಇಬ್ರು ಒಳ್ಳೆ ಆಟ ಆಡಿದಿರ. ಇಬ್ಬರಿಗೂ ಧನ್ಯವಾದಗಳು, ಇಬ್ಬರಿಗೂ ಕಂಗ್ರಾಚುಲೇಷನ್ಸ್.
ಯಾರು ನಿಂತಿರಿ, ಎಲ್ಲರೂ ಕೆಳಗೆ ಕೂತ್ಕೊಳ್ರಿ. ಇಂಥ ಕುಸ್ತಿ ನಿಮಗೆಲ್ಲ ನೋಡ್ಲಿಕ್ಕೂ ಸಿಗುದಿಲ್ಲ.
ಇದೇ ಮಧ್ಯದಲ್ಲಿ ಒಂದು ಮಾತು ಹೇಳ್ಬೇಕಂತಂದ್ರೆ,
5 ನಂಬರ್ ಕುಸ್ತಿ ಅವ್ರಿಗೆ.
ಇವತ್ತು ಇಷ್ಟು ಜನ
5 ನಂಬರ್ ಕುಸ್ತಿ ಬಾಕಿ ಅವ್ರಿಗೆ.
5 ನಂಬರ್ ಕುಸ್ತಿ ಪೈಲ್ವಾನರು ಕಾರ್ತಿಕ್ ಇಂಗಳಗಿ ಹಾಗೂ ಅವರ ಜೊತೆ ಮಹಾಂತೇಶ್ ಪಾಟೀಲ್. ಮಹಾಂತೇಶ್ ಪಾಟೀಲ್.